dasara ಎಂದ ತಕ್ಷಣ ಕನ್ನಡಿಗರಿಗೆ ಮತ್ತು ಇಡೀ ಭಾರತಕ್ಕೆ ನೆನಪಾಗುವುದೇ ಮೈಸೂರು. ಆದರೆ Karnataka ದಲ್ಲಿ ಮೈಸೂರಿನಷ್ಟೇ ವಿಜೃಂಭಣೆಯಿಂದ ದಸರಾವನ್ನು ಆಚರಿಸುವ ಜಿಲ್ಲೆ ಒಂದಿದೆ ಎಂಬುದು ನಿಮಗೆ ಗೊತ್ತೇ? ಅದ್ಯಾವುದೆಂದರೆ ಮಡಿಕೇರಿ. ಸುಮಾರು ನೂರ ಇಪ್ಪತ್ತು ವರ್ಷಗಳ ಕಾಲ ಇತಿಹಾಸ ಇರುವ ವಿಶೇಷ dasara ಹಬ್ಬವನ್ನು ಮಡಿಕೇರಿ ನಗರದಲ್ಲಿ ಆಚರಿಸಲಾಗುತ್ತದೆ. ಮಡಿಕೇರಿ ನಗರದಲ್ಲಿ ನಾಲ್ಕು ಮಾರಿಯಮ್ಮನ ದೇವಸ್ಥಾನಗಳಿವೆ. ಇತಿಹಾಸವನ್ನು ನೋಡುವುದಾದರೆ ಮಡಿಕೇರಿಯ ಜನರು ಹಲವು ವರ್ಷಗಳ ಹಿಂದೆ ಕಾಯಿಲೆಯಿಂದ ಬಳಲುತ್ತಿದ್ದರು. ಆ ಮಡಿಕೇರಿಯ ರಾಜರು ಮಾರಿಯಮ್ಮ ಹಬ್ಬವನ್ನು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯ ಮರುದಿನವೇ ಹಬ್ಬ ಶುರುವಾಗುತ್ತದೆ. ಇದು ಮೈಸೂರು dasara ನಂತರ ಭಾರತದಲ್ಲಿ ಎರಡನೇ ಅತ್ಯಂತ ಪ್ರಸಿದ್ಧ. ಮಡಿಕೇರಿಯಲ್ಲಿ ನಾಲ್ಕು ಮಾರಿಯಮ್ಮ ದೇವಸ್ಥಾನಗಳು. ಅವು ಇಲ್ಲಿನ ಮಾರಿಯಮ್ಮ, ಕಂಚಿ ಮಾರಿಯಮ್ಮ, ಕೋಟೆ ಮಾರಿಯಮ್ಮ ಮತ್ತು ಶ್ರೀ ಚೌತೆ ಮಾರಿಯಮ್ಮ. ಹತ್ ಮತ್ತು ಕರಗ ಮಹೋತ್ಸವವು ನಡೆಯುತ್ತದೆ. ಹತ್ತು ಮಂಟಪಗಳನ್ನು ನಿರ್ಮಿಸುತ್ತಾರೆ. ಎಂಟರಿಂದ ಹದಿನೈದು ಅಡಿಯ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಇಡೀ ಮಡಿಕೇರಿ ಪಟ್ಟಣವು ದೀಪಾಲಂಕಾರಗೊಂಡಿರುತ್ತದೆ. ಹತ್ತನೇ ದಿನ ಸುಮಾರು ಒಂದು ಲಕ್ಷದವರೆಗೆ ಜನರು ಸೇರಿರುತ್ತಾರೆ. ಹಬ್ಬಗಳ ಆಚರಣೆಗೆ ಮಡಿಕೇರಿ ಮತ್ತು ಮೈಸೂರು ನಮ್ಮ Karnataka ದ ಎಂದು ಹೇಳಲು ನಮಗೆ ಹೆಮ್ಮೆಯ ವಿಷಯವಾಗಿದೆ.